ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ ರಚನೆಯ ವಿದ್ಯಾರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ನಡೆಯಿತು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ,
ಮತದಾನ ಮಾಡಿ ಗೆಲ್ಲಿಸೋನು ನೀನೆ.
ಮತದಾರ ಸ್ವಾಮಿ ಜಯಕಾರ ಸ್ವಾಮಿ,
ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ.
ಮಾಡಿ ನಾವು ಬಂದೇವ, ನಾವು ಬಂದೇವ,
ಸುದ್ದಿ ತಂದೇವ, ಸುದ್ದಿ ತಂದೇವ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗದಕ್ಕ.
ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ, ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ.
ಏ ಚುನಾವಣೆ ದಿನ ಯಾವಾಗಂತ ಗೊತ್ತಾ?
ನಾನು ಓದುತ್ತಿರುವುದು ಏಳನೇ ತರಗತಿ. ನನ್ನ ಕ್ರಮ ಸಂಖ್ಯೆ ಒಂದು. ನಾನು ನಿಂತಿರುವ ಚಿಹ್ನೆ ಕಂಪ್ಯೂಟರ್. ನೀವು ನನಗೆ ಗೆಲ್ಲಿಸಿ ಗೆಲ್ಲಿಸಿದರೆ ನಾನು ಶಾಲೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಗಿಳಿಯ ಬಣ್ಣ ಹಸಿರು, ನೀನೇ ನನ್ನ ಉಸಿರು, ಮರೆಯಬೇಡ ತಿಮ್ಮಾಪುರ ಶಾಲೆಯ ಹೆಸರು ಎನ್ನುವಂತೆ ನನ್ನ ಹೆಸರು ಲತಾ ಸಾವಂತ್. ನಾನು ಓದುತ್ತಿರುವುದು ಆರನೇ ತರಗತಿ. ನನ್ನ ಕ್ರಮ ಸಂಖ್ಯೆ ಎರಡು. ನನ್ನ ಚಿಹ್ನೆ ಕಾರು. ಎಲ್ಲರೂ ನನಗೆ ವೋಟು ಹಾಕಿ ಗೆಲ್ಲಿಸಿದರೆ ಗೆಲ್ಲಿಸಿದ್ದರೆ ಎಲ್ಲರನ್ನೂ ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನಮ್ಮ ಶಾಲೆಯನ್ನು ಚೆನ್ನಾಗಿ ನೋಡುತ್ತೇನೆ. ನಮ್ಮ ಅಣ್ಣ ಅಕ್ಕಂದಿರನ್ನು ಗೌರವದಿಂದ ನೋಡುತ್ತೇನೆ.
ನನ್ನ ಹೆಸರು ಅಲ್ಫಿಯಾ. ನಾನು ಓದಿ ಓದಿರುತ್ತೇನೆ ಐದನೇ ತರಗತಿ. ನನ್ನ ಕ್ರಮ ಸಂಖ್ಯೆ ಮೂರು.
ಮನಸ್ಸು ಎಲ್ಲರಿಗೂ ಇರುತ್ತದೆ, ಆದರೆ ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೆಲವರು ಕೆಲವರು ಒಬ್ಬರಿಗೆ ಮಾತ್ರ. ನನ್ನ ಹೆಸರು ಸವಿತಾ. ನನ್ನ ಕ್ರಮ ಸಂಖ್ಯೆ ನಾಲ್ಕು. ನನ್ನ ಚಿಹ್ನೆ ಡಾಗ್. ನನಗೆ ವೋಟ್ ಹಾಕಿದರೆ ನಿಮ್ಮ ಎಲ್ಲರಿಗೂ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ.
ಕಲ್ಲು ಒಂದು ಪ್ರಕೃತಿ, ಕಲ್ಲು ಒಂದು ಪ್ರಕೃತಿ, ಅದನ್ನು ಕೆತ್ತಿದರೆ ಆಕೃತಿ, ಅದನ್ನು ಪೂಜಿಸಿದರೆ ಸರಸ್ವತಿ, ಅದೇ ನಮ್ಮೆಲ್ಲರ ಭಾರತೀಯರ ಸಂಸ್ಕೃತಿ, ಸಂಸ್ಕೃತಿ, ಸಂಸ್ಕೃತಿ. ನನ್ನ ಹೆಸರು ಸರಸ್ವತಿ ಶಂಕರ್. ನನ್ನ ಚಿಹ್ನೆ ದ್ರಾಕ್ಷಿ. ನನ್ನ ಕ್ರಮ ಸಂಖ್ಯೆ ಐದು. ನನ್ನ ನನಗೆ ವೋಟು ಹಾಕಿ ಗೆಲ್ಲಿಸಿದರೆ ನಮ್ಮ ಶಾಲೆಗೆ ಒಳ್ಳೆಯ ಹೆಸರನ್ನು ತರುತ್ತೇನೆ. ನನಗೆ ಕೊಟ್ಟ ನನಗೆ ಬಂದ ವಿಷಯವನ್ನು ಚೆನ್ನಾಗಿ ನಿಭಾಯಿಸುತ್ತೇನೆ. ಧನ್ಯವಾದಗಳು.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ತಪ್ಪದೆ ಬಂದು ಮತವನ್ನು ಹಾಕಿ ಚುನಾವಣೆಯೆಂದು ಮರೆಯಿರಿ ಶೋಕಿ. ನಾಡ ಕಟ್ಟಲು ಓಟು ಹಾಕಿರಿ ನೀವು ಎಲ್ಲರೂ. ಚುನಾವಣೆ ಬೇಕು ಮತವನ್ನು ನೀ ಹಾಕು ಎಂದು ಬಿಡದಿರು, ಬಿಟ್ಟು ಹಕ್ಕನು ಮರೆಯದಿರು.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ಬಡತನ ಇರಲಿ ಸಿರಿತನ ಬರಲಿ, ಮತವು ನಿಮ್ಮದು ಎಂದು ಮತವು ನಿಮ್ಮದು. ಹಬ್ಬವು ಬರಲಿ ಹಿಗ್ಗನು ತರಲಿ, ಮತವು ಬಿಡದಿರು ಎಂದು ಮತವು ಬಿಡದಿರು. ಹಕ್ಕು ನಿಮ್ಮದು ಯುಕ್ತಿ ತಮ್ಮದು ಎಂದು ಮರೆಯದಿರಿ. ಹಣವ ನೋಡದೆ ಮತವು ಮಾರದೆ ಓಟು ಹಾಕಿರಿ, ಬಿಡದಿರಿ ನೀವು ಮತವನ್ನು ಹಾಗೆ. ಗೆಳೆಯನ ತಾರೋ ವಿನಯದಿ ಹೀಗೆ, ಮತವ ಪಡೆದ ನೀವೇ ಧನ್ಯರು ಹಾಕಿ ನಗು ನಗುತ್ತ. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ. ನಿಮ್ಮ ಮತವು ನಾಳಿನ ಬಾಳಿಗೆ ನೀಡುವ ದಾನವಿದು, ದೊಡ್ಡ ದಾನವೇ ಇದು. ಅನುಪಮವಾದ ಬದುಕಿನ ಮೇಲೆ ನಿಮ್ಮ ಮತವು ಮಾಡಲಿದೆ ದೊಡ್ಡ ಪಾತ್ರವು. ಒಂದು ಸುಂದರ ಹಕ್ಕಿನ ಭಾಗವು ಈ ಮತವು. ಈ ಮತದಲ್ಲಿದ್ದ ಮೌಲ್ಯಕ್ಕೀಗ ಗುರಿ ಒಂದೇ, ಚುನಾವಣೆಯೆಂದು ಬರುವುದು ನಮಗೆ. ಮತವೇ ಒಂದು ಇರುವುದು ಬಳಿಗೆ. ನೀವು ಬನ್ನಿ ಎಲ್ಲ ಬನ್ನಿ ತಪ್ಪದೇ ಬನ್ನಿ, ಎಲ್ಲ ಗೆಳೆಯರ ತನ್ನಿ. ಚುನಾವಣೆ ಬಂತು ಮತವನು ತಂತು ಎಂದು ಮರೆಯದಿರು, ಮರೆತು ಎಂದು ಕೊರಗದಿರು.
ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು. ಒಂದು, ಎರಡು, ಏಳು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು. ಎರಡು, ಐದು.
ಚುನಾವಣೆ ಬಂತು, ಮತವನ್ನು ತಂತು, ಎಂದು ಮರೆಯದಿರು, ಮರೆತು ಎಂದು ಕೊರಗದಿರು. ಬನ್ನಿ ಬೇಗ ನೀವು ಓಟು ಹಾಕಿ ನೀವು ನಮ್ಮಯ ನಾಡ ಜನರೇ.
ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು. ಒಂದು, ಎರಡು, ಏಳು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು. ಎರಡು, ಐದು, ಏಳು, ಹತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು.
ಒಂದ್ ಚೀಟಿ ಕೊಟ್ಟಾಗ ಅದ್ರಲ್ಲಿ ಯಾರ ಹೆಸರು ಬರ್ತಾರೆ ನೋಡೋಣ. ಆ ಹೆಸರು ಚೆನ್ನಾಗಿ ಆಯ್ಕೆ ಮಾಡ್ಕೊ, ಒಂದ್ ಚೀಟಿ ಹಾಕು. ಓಕೆ, ಎಸ್, ಈ ಚೀಟಿಯಲ್ಲಿ ಅವ್ರ ಹೆಸರು ಆಯ್ತು. ಹಾ, ಓಕೆ, ಯಾರ ಹೆಸರು ಇರ್ಬೋದು? ಯಾರ ಹೆಸರು ಇರ್ಬೋದು? ಗೊತ್ತಿಲ್ಲ. ಯಾರ ಹೆಸರು ಇರ್ಬೋದು? ಆಶ್ಫಾಕ್ನ ಹೆಸರು ಇರ್ಬೋದು ಅಂತ. ಯಾರ ಹೆಸರು ಇರ್ಬೋದು? ಏ ಹುಡುಗಿ, ಯಾರ ಹೆಸರು? ಓಕೆ, ಹೇಳಿ. ಈಗ ನೋಡೋಣ, ಬೀಚ್ ನೋಡೋಣ. ಬೋಲೋ ಭಾರತ್ ಮಾತಾ ಕಿ.
ಓಟು ಬಂತು ಅಣ್ಣ ಸ್ವಲ್ಪ ತಿಂಕು ಮಾಡಿರಿ, ಒಳ್ಳೆಯ ಅಭ್ಯರ್ಥಿ ನೋಡಿ ಆಯ್ಕೆ ಮಾಡಿರಿ. ಓಟು ಬಂತು ಅಣ್ಣ ಸ್ವಲ್ಪ ತಿಂಕು ಮಾಡಿರಿ, ಒಳ್ಳೆಯ ಅಭ್ಯರ್ಥಿ ನೋಡಿ ಆಯ್ಕೆ ಮಾಡಿರಿ. ಹಣದ ಆಸೆಗೆ ಓಟು ಕೊಟ್ಟರೆ ನಾಳೆ ಕೂಗಬಹುದು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೀವೆಲ್ಲರೂ ಶಾಲಾ ಸಂಸತ್ತಿಗೆ ಏನಪ್ಪಾ ಅಂತಂದ್ರೆ ಅತಿ ಹೆಚ್ಚು ಮತಗಳನ್ನು ತಗೊಂಡು ಆಯ್ಕೆಯಾಗಿದ್ದೀರಿ. ಆಯ್ಕೆಯಾಗಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆ. ಓಕೆ, ಹಾಗಾದ್ರೆ ನಾವು ಈ ಹನ್ನೊಂದು ಜನರಲ್ಲಿ ಏನಪ್ಪಾ ಅಂತಂದ್ರೆ ಒಬ್ಬರನ್ನ ನಾವು ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಬೇಕಾಗಿದೆ. ಆದ್ರೆ ಆ, ಅತ್ಯಂತ ಹೆಚ್ಚು ಮತಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಆ, ಯಾರು? ಆ, ಅಭಿಷೇಕ್ ಗುಣೋಜಿನ. ಹಾಗಾದ್ರೆ ಅಭಿಷೇಕ್ ಗುಣೋಜಿನ ಪ್ರಧಾನಮಂತ್ರಿ ಮಾಡ್ಬೇಕಾಗಿತ್ತು. ಯಾರು ಏನ್ರೆ ಸರ್ ಅವನ ಬೇಡ, ನಾನು ನಿಲ್ಬೇಕಂದ್ರೆ ಯಾವ್ದ್ರೆ ಆಸಕ್ತಿ ಐತನು? ನೀನು ಮತ್ತೆ ನೀನು ಮತ್ತೆ ಹಾ, ಹೌದಾ? ಹಾಗಾದ್ರೆ ನೀವು ಒಂದಾ ಪೋಸ್ಟಿಗೆ ನೀವು ಐದು ಜನ. ಹಾ, ಹೌದು. ಹಾಗಾದ್ರೆ ಒಂದಾ ಪೋಸ್ಟಿಗೆ ಪ್ರಧಾನಮಂತ್ರಿಗೆ ಐದು ಜನ ಅಂದ್ರೆ ಐದು ಜನರನ್ನ ಆಯ್ಕೆ ಮಾಡ್ಕೊಳ್ತಾರೆ. ನೀವೆಲ್ಲರೂ ಏನಪ್ಪಾ ಅಂದ್ರೆ ಒಂದು ನಿಮಿಷ ಹೊರಗಡೆ ಹೋಗಿ ಹೋಗಿ ಚರ್ಚೆ ಮಾಡ್ಕೊಂಡು ಒಬ್ಬರ ಹೆಸರನ್ನ ಏನಪ್ಪಾ ಅಂದ್ರೆ ನೀವೆಲ್ಲರೂ ಬಂದು ಹೇಳ್ಬೇಕು, ಚರ್ಚೆ ಮಾಡ್ಕೊಂಡು ಹೋಗಿ.
ನಾನು ಕೂಡ.
ನಾನು ಪ್ರಧಾನಮಂತ್ರಿ ಆಗಬೇಕು. ನಾನು ಪ್ರಧಾನಮಂತ್ರಿ ಆಗೋಣ. ನೀವೆಲ್ಲರೂ ನನ್ನ ನಿಂತ್ಕೊಳ್ಳಿ, ನಾನು ಬಲ್ಲೆ.
ಹಾ, ನೀವೆಲ್ಲರೂ ಚರ್ಚೆ ಮಾಡಿದ್ರಾ? ಚರ್ಚೆ ಮಾಡಿ ಹಾಗಾದ್ರೆ ಯಾರ ಹೆಸರನ್ನ ಮಾಡಿದ್ರಿ?
ನಾನು ಪ್ರಧಾನಮಂತ್ರಿ ಆಗೋಣ. ನಾನಾದ್ರೂ ನಾನು ಕೂಡ ಆಗ್ತೀನಿ, ನಾನು ಬಿಡೋದಿಲ್ಲ. ಸರಿ, ನಾವು ಗುರುಗಳ ಮುಂದೆ ನಾವು ಹೇಳೋಣ. ಬರ್ರಿ, ಬನ್ನಿ.
ಹ್ಮ್
ನಮ್ಮಲ್ಲಿ ಯಾರು ಕೂಡ ತೆಗಿಲಿಲ್ಲ. ನಾವು ನಾಲ್ಕು ಜನನು ನಿಂತು.
ಹೌದಾ? ಹಾಗಾದ್ರೆ ನೀವು ನಾಲ್ಕು ಜನ ಪ್ರಧಾನಮಂತ್ರಿ ಏನಪ್ಪಾ ಅಂತಂದ್ರ ನಾವು ಮಾಡಕ್ ಬರಲ್ಲ. ಹಾಗಾದ್ರೆ ಏನಪ್ಪಾ ಅಂತಂದ್ರ ಎಲೆಕ್ಷನ್ ಮಾಡೋಣ. ನೀವು ಎಲೆಕ್ಷನ್ ಅಲ್ಲಿ ಏನಪ್ಪಾ ಅಂತಂದ್ರೆ ನೀವು ಹನ್ನೊಂದು ಜನ ಯಾರನ್ನ ಆಯ್ಕೆ ಮಾಡ್ತೀರಿ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿಯನ್ನ ಏನಪ್ಪಾ ಅಂತಂದ್ರೆ ನಾವು ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡ್ತೀವಿ. ಓಕೆ, ಸರಿನಾ? ಓಕೆ. ಈ ತರ ಏನಪ್ಪಾ ಅಂತಂದ್ರೆ ಇರುತ್ತೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ಟೋಟಲ್ ನೋಡ್ಕೋಬೇಕಾದ್ರೆ ಅವರ ಹೆಸರು ಏನಪ್ಪಾ ಇಲ್ಲಿ ನಾನು ಕ್ಲೋಸ್ ಮಾಡ್ತೀನಿ. ಈಗ ಕ್ಲೋಸ್ ಮಾಡಿ ಆನಂತರ ಏನಪ್ಪಾ ಅಂತಂದ್ರೆ ಇಲ್ಲಿ ಕ್ಲಿಯರ್ ಕೊಟ್ಟಾಗ ಅವ್ರು ಯಾರ್ಯಾರಿಗೆ ಎಷ್ಟು ಓಟ ಎಲ್ಲ ಜೀರೋ ತೋರಿಸ್ತೇನೆ. ಹಾಂ, ತೋರಿಸ್ತಾ ನಿಮಗೆ? ಹಾಂ, ಎಲ್ಲ ಜೀರೋ ತೋರಿಸ್. ಹಾಗಾದ್ರೆ ಈಗ ನಾನು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ವೋಟಿಂಗ್ ಏನಪ್ಪಾ ಅಂತಂದ್ರೆ ಪ್ರಾರಂಭ ಮಾಡೋಣ. ಹಾಂ, ಓಕೆ. ಹಾಂ, ಆಯ್ತು. ಮೊದಲಿಗೆ ವೋಟಿಂಗ್ ಮಾಡಕ್ಕೆ ಬರ್ಬೇಕು. ಈ ಥರ ಬ್ಯಾಲೆಟ್ ಈ ಥರ ಬ್ಯಾಲೆಟ್ ಕೊಟ್ಟು ಒಬ್ರು ವೋಟ್ ಹಾಕಿ.
ಮತದಾನ ಬಂದೈತಲ್ಲ, ಮತವ ಹಾಕಿ ತಪ್ಪದೆಯಲ್ಲ, ಆಗ ಬ್ಯಾಡ ತಮ್ಮ ದುಡ್ಡು.
ನಾವು ರಿಸಲ್ಟ್ ಅನ್ನು ನೋಡಬೇಕಾದ್ರೆ ಮೊಟ್ಟ ಮೊದಲ ಬಾರಿಗೆ ಏನಪ್ಪಾ ಅಂತಂದ್ರೆ ಈ ಆಪ್ಷನ್ ಅನ್ನ ನಾವು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡು ಈಗ ನಾವು ಎಲೆಕ್ಷನ್ ಮುಗ್ದೈತಿ. ಮುಗಿದ ಬಳಿಕ ನಾವು ಎಲೆಕ್ಷನ್ ಅನ್ನು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಂಡಾಗ ಈಗ ರಿಸಲ್ಟ್ ನೋಡಬೇಕಾದ್ರೆ ನಾವು ಯಾರ್ಯಾರಿಗೆ ಎಷ್ಟು ಬಿದ್ದಾವಂತೆ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅರ್ಚನಾಗೆ ಎರಡು ಬಿದ್ದಿದ್ದಾವೆ, ಲಕ್ಷ್ಮೀ ಹನುಮನಹಳ್ಳಿಗೆ ಎರಡು, ಅಭಿಷೇಕ್ ಗುಣೋಜಿಗೆ ಎರಡು, ಕೀರ್ತಿ ವೀರ್ಮಲ್ಗೆ ಆರು, ಎಲ್ಲ ಆರು. ಹಾಗಾದ್ರೆ ಅತಿ ಹೆಚ್ಚು
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು.
ರಾಷ್ಟ್ರಪತಿಗಳು ಏನಪ್ಪಾ ಅಂತಂದ್ರೆ ಪ್ರಮಾಣ ವಚನ ಬೋಧಿಸಲು ಆಗಮಿಸ್ತಾ ಇದ್ದಾರೆ. ನಾವೆಲ್ಲರೂ ಏನಪ್ಪಾ ಅಂದ್ರೆ ಎದ್ದು ನಿಂತ್ಕೊಂಡು ರಾಷ್ಟ್ರಗೀತೆಯನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಹೇಳೋಣ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು.
ಜೋರ್ ಬರೋ ಕ್ಲಾಸ್ ಹೇಳ್ತಾ ಇಲ್ಲ.
ನಿನ್ನ ಲೇಖನಿಯ ಬರಹ ದೇಶ ಕಚ್ಚನೆ ಒಂದು.
ಮುತ್ತಿನ ಮಗಳಾದ ಕೀರ್ತಿ ತರುವ ಕೀರ್ತಿ ಬೀರ್ಮಲಿ.
ಇದು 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 ಕೊಡ್ಸಿ, ಇದು ಇದು ಕೊಡು.
ನಾನು
ನಾನು ತಂದೆ ಈಶ್ವರ್ ಅವರ ಮಗಳಾದ ಕೀರ್ತಿ ಬೀರ್ಮುಲಿ.
ಮುಂದೆ ಮಾಡು.
ನಾನು ಭಾರತದ ಪ್ರಜೆಯಾದ ನಾನು ನನಗೆ ಸುರೇಶ್ ಗುಣೋಜಿ ಅವರ ಮುದ್ದಿನ ಕಣ್ಮಣಿಯಾದ ಅಭಿಷೇಕ್ ಗುಣೋಜಿ.
ನಾನು
ನಾನು ತಂದೆ ಸುರೇಶ್ ವಿಶ್ವಾಸ ಇಟ್ಟು ಸಣ್ಣುದನ ಮನದಿಂದ.
ಸಂವಿಧಾನ ಪೀಠಿಕೆ
ಬೇಗ ಬೇಗ.
ದೀಕ್ಷಾವಿಧಿ ರಾಷ್ಟ್ರಕ್ಕೆ. ಭಾರತದ ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಭಾರತವನ್ನು ಒಂದು ಸಾರ್ವಭೌಮ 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 ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಭಾರತವನ್ನು ಒಂದು ಜಾತ್ಯಾತೀತ ಜಾತ್ಯತೀತ ಜಾತ್ಯಾತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಭಾರತೀಯರೆಲ್ಲರಿಗೂ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಮತ್ತು ಆರ್ಥಿಕ ಮತ್ತು ರಾಜಕೀಯ ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ ದೇಶದ ಏಕತೆ ವ್ಯಕ್ತಿ ಗೌರವ ದೇಶದ ಏಕತೆ ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ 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 ಭ್ರಾತೃತ್ವ ಭಾವವನ್ನು ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ವಿಧಾನಸಭೆಯಲ್ಲಿ
ಹತ್ತೊಂಬತ್ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ಹತ್ತೊಂಬತ್ತನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ನನ್ನ ಪ್ರಣಾಮಗಳು.
ಅಂಗೀಕರಿಸಿ.
ಇವತ್ತ ನಮ್ಮ ಶಾಲೆ ಒಳಗ ನಾವೆಲ್ಲ ಬೇರೆ ಕಡೆ ಹೋಗಿ ವಿಧಾನಸೌಧದೊಳಗೆ ಹೋಗಿ ನೋಡಕ್ ಆಗ್ತಿದ್ದಿಲ್ಲ. ಅಲ್ಲೇ ಎದುರಿಗೆ ಯಾರ್ದೋ ಕೆಲವೊಂದಿಷ್ಟು ಮಂದಿ ಎಷ್ಟ ಚಾನ್ಸ್ ಇರುತ್ತೆ ಹೋಗಕ್ಕೆ ಹೋಗ್ತೀವಿ, ಇಲ್ಲ ಅನ್ನಂಗಿಲ್ಲ. ಕೆಲವೊಂದಿಷ್ಟು ಮಂದಿಗೆ ಎಷ್ಟ ಆಗಿರ್ತೈತಿ. ಇವತ್ತು ನಾವು ಎಲ್ಲರೂ ಕೂಡಿ ವಿಧಾನಸೌಧದೊಳಗೆ ಅದೇನ ಅನ್ನೋ ಅಂತ ಒಂದು ಇದನ್ನ ನಮ್ಮ ಗುರುಗಳು ಇದು ಮಾಡ್ಯಾರ. ಅದಕ್ಕೆ ನಮ್ಮ ಗ್ರಾಮದ ಎಲ್ಲರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಪ್ರತಿಯೊಂದು ಇದ್ರೊಳಗೂ ಅಚ್ಚುಕಟ್ಟಾಗಿ ತಮ್ಮ ತಮ್ಮ ಆ, ಏನ ಇದು ಕೊಟ್ಟಿ ಗುರುಗಳು ಏನ ಕೊಟ್ಟಿದ್ರಲ್ಲ ಕಾನ್ಸೆಪ್ಟ್, ಅದ್ರೊಳಗೆ ಇದು ಮಾಡ್ಕೊಂಡು ಎಲೆಕ್ಷನ್ ಒಳಗೆ ಇದು ಮಾಡಿ ಮತ ಮತ ಹೆಂಗ್ ಚಲಾಯಿಸ್ಬೇಕು ಅನ್ನೋದನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಅವ್ರೊಳಗೆ ಮತಗಳನ್ನ ಮತ ಚಲಾಯಿಸಿ ತಮ್ಮ ಬೇಕಾದ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಟ್ರ. ಗೆಲ್ಲಿಸಿದಂತ ಅಭ್ಯರ್ಥಿಗಳೊಳಗೆ ಮತ್ತೆ ಪ್ರಧಾನಮಂತ್ರಿ ಮತ್ತು ವಿವಿಧ ಹುದ್ದೆಗಳನ್ನ ಆಯ್ಕೆ ಮಾಡಬೇಕಾದ್ರೆ ಅವ್ರಿಗೆ ಬಂದಂತ ಸಮಸ್ಯೆಗಳನ್ನ ಅವರೊಳಗನ ಇಟ್ಟು ಮತ್ತೆ ಮರು ಎಲೆಕ್ಷನ್ ಅವರೊಳಗೆ ಹನ್ನೊಂದು ಜನರನ್ನ ಎಲೆಕ್ಷನ್ ಮಾಡಿ ಪ್ರಧಾನಮಂತ್ರಿ ಹುದ್ದೆಯನ್ನ ಆಯ್ಕೆ ಮಾಡ್ತಾರೆ. ಅದು ಆ ವಿದ್ಯಾರ್ಥಿಗಳಿಗೆ ಮುಂದೆ ಹೆಂಗಿದೆ ಅನ್ನೋದನ್ನ, ನಮ್ಮ ಮತದಾನ ಹೆಂಗ್ ರೀತಿ ಮುಂದೆ ಏನು ಇದು ಮಾಡ್ಬೇಕು ಅನ್ನೋದು.
ಗೆದ್ದೇ ಗೆಲ್ಲುವೆವು, ಒಂದು ದಿನ ಗೆಲ್ಲಲೇಬೇಕು ನಮ್ಮ ಒಳ್ಳೆಯತನ ಎನ್ನುವ ಹಾಗೆ ಎಲ್ಲರಿಗೂ ಶುಭ ಮುಂಜಾನೆಯ ಹಾರ್ದಿಕ ಶುಭಾಶಯಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರಿನಲ್ಲಿ ಇಂದು ನಾವು ಶಾಲಾ ಸಂಸತ್ ಚುನಾವಣೆಯನ್ನು ರಚನೆ ಮಾಡಿದೆವು. ಅದರಂತೆ ನಾವು ಎಲ್ಲರೂ ನಮ್ಮ ಗೆಳೆಯರು ಮತ್ತು ಗೆಳತಿಯರು ಎಲ್ಲರೂ ಸೇರಿ ನಾಮಪತ್ರವನ್ನು ಸಲ್ಲಿಸಿದೆವು. ಆ ನಾಮಪತ್ರವನ್ನು ಆ, ನಮ್ಮ ಗುರುಗಳಾದ ಆರ್ ಆರ್ ಬಾರ್ಕೇರ್ ಗುರುಗಳಿಗೆ ನಾವು ಅದನ್ನು ಸಲ್ಲಿಸಿದೆವು.
ಸಾಕು, ದಣಿದಾಗ ನೀರು ಸಾಕು, ಇದ ಇವೆರಡು ಸಾಕು ಹೇ ಮನುಜ ಎನ್ನುವಂತೆ ನನ್ನ ಹೆಸರು ಕಿಶೋರ್ ಅರ್ಜುನ್ ಚವಾಣ್. ನಾವು ನಾಮಪತ್ರ ಸಲ್ಲಿಸುವಾಗ ನಾವು ಮೂವತ್ತೆರಡು ಜನ ಇಲೆಕ್ಷನ್ಗೆ ನಿಂತೆವು. ನಾವು ಇಲೆಕ್ಷನ್ನಲ್ಲಿ ನಿಂತಾಗ ನಮ್ಮ ಗುರುಗಳು ಎಲ್ಲ ಎಲ್ಲ ಎಲ್ಲರೂ ಜನರನ್ನು ಕರೆದುಕೊಂಡು ನಾಮಪತ್ರ ಸಲ್ಲಿಸಿದೆವು. ಆದ ನಂತರ ನಾವು ನಾಮಪತ್ರ ಪರಿಶೀಲನೆ ಆಯಿತು. ನಾಮಪತ್ರ ಪರಿಶೀಲನೆ ಮಾಡುವಾಗ ನ- ನಾವು ಇಟ್ಟುಕೊಂಡ ಚಿಹ್ನೆಯನ್ನು ಎಲ್ಲ ನಾವು ಹೀಗೆ ಒಬ್ಬೊಬ್ಬರು ಇಟ್ಟುಕೊಂಡ ಚಿಹ್ನೆ ಅದನ್ನು ಎ- ಎರಡೆರಡು ಸರಿ ಬಂದರೆ ಅದನ್ನು ಚೇಂಜ್ ಮಾಡಿ ನಾವು ಬೆ ಮತ್ತು ನಮ್ಮ ಗುರು ಮತ್ತು ಅದನ್ನು ಬ್ಯಾರೆ ಮಾಡಿದರು. ಅದಾದ ನಂತರ ನಾವು ಮತ್ತೆ ನಾಮ ನಾಮಪತ್ರ ಹಿಂಪಡೆಯುವುದು ಮಾಡಿ ಅದರಲ್ಲಿ ನಾಮಪತ್ರ ಹಿಂಪಡೆಯ ವೇದಿಕೆ ಮೇಲೆ ನಿಂತು ಮಾತನಾಡುವುದನ್ನು ಕಲಿತೆ ಮತ್ತು ನನ್ನ ಸಹೋದರಿಯರಿಗೆ ಸಹೋದರ ಸಹೋದರಿಯರಿಗೆ ಗೌರವಿಸುವುದು ಮತ್ತು ನನ್ನ ಗುರು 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 ಮತ್ತು ಗುರುಮಾತೆಯರಿಗೆ ಗೌರವಿಸುವುದು ಮತ್ತು ಎಲ್ಲರಿಗೂ ಗೌರವದಿಂದ ನೋಡಿಕೊಳ್ಳುವುದು, ಸಮಯ ಪಾಲನೆ, ಶಿಸ್ತು, ನಾವು ಎಲ್ಲರೂ ಶಾಲೆಗೆ ಬರುವಾಗ ಶಿಸ್ತಿನಿಂದ ನೋಡಿಕೊಳ್ಳುವುದು. ಧನ್ಯವಾದ.
ಶಾಲೆಯಲ್ಲಿ ನಾವು ಚುನಾವಣೆಯನ್ನು ನಡೆಸಿದೆವು. ಚುನಾವಣೆಯಿಂದ ನಾನು ಶಿಸ್ತು, ಸಮಯ ಪಾಲನೆ, ಎಲ್ಲರನ್ನು ಗೌರವದಿಂದ ನೋಡುವುದು ಮತ್ತು ಸಹೋದರ ಸಹೋದರಿಯರಿಗೆ ಗೌರವ ನೀಡುವುದು ಮತ್ತು ಎಲ್ಲರನ್ನು ಎಲ್ಲರಲ್ಲಿ ಒಂದೇ ಸಮನೆ ಎಲ್ಲರನ್ನು ಒಂದೇ ಸಮನೆ ನೋಡುವುದು, ಒಬ್ಬರನ್ನು ಕೀಳು ಒಬ್ಬರನ್ನು ಹೆಚ್ಚು ನೋಡಬಾರದು ಎನ್ನುವುದನ್ನು ಎಲ್ಲರನ್ನು ಎಲ್ಲವನ್ನೂ ಕಲಿತೆನು.
ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ಶಾಲಾ ಸಂಸತ್ ರಚನೆಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ವಿಶಿಷ್ಟವಾಗಿ ನೆರವೇರಿತು. ವಿಶಿಷ್ಟ ಸಮಾರಂಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಆರ್ ಆರ್ ಬಾರಕೇರ್ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಬೋಧಿಸಿದರು. ಈ ಸಂದರ್ಭದಲ್ಲಿ ಸಂಸತ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳ ಪಾಲಕರಿಗೆ ಗಾಂಧಿ ಟೋಪಿಯನ್ನು ತೊಡಿಸುವುದರ ಮೂಲಕ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು.
ಇನ್ನು ಶಾಲೆ ಸಂಸತ್ಗೆ ಪ್ರಧಾನಮಂತ್ರಿಯಾಗಿ ಕುಮಾರಿ ಕೀರ್ತಿ ಬೀರಮಲಿ, ರಕ್ಷಣಾ ಮಂತ್ರಿಯಾಗಿ ಕುಮಾರ್ ಅಭಿಷೇಕ್ ಗುಣೋಜಿ, ಸಾಂಸ್ಕೃತಿಕ ಮಂತ್ರಿಯಾಗಿ ಕುಮಾರಿ ಅರ್ಚನಾ ಹರಗೇನವರ್, ಕ್ರೀಡಾ ಮಂತ್ರಿಯಾಗಿ ಚೈತ್ರಾ ಲೋಖಂಡೆ, ಹಣಕಾಸು ಮಂತ್ರಿಯಾಗಿ ಸರಸ್ವತಿ ತಾಂದೋಳ್ಕರ್, ಆರೋಗ್ಯ ಮಂತ್ರಿಯಾಗಿ ಲತಾ ಸಾವಂತ್, ಜಲ ಸಂಪನ್ಮೂಲ ಮಂತ್ರಿಯಾಗಿ ಕಿಶೋರ್ ಚೌಹಾಣ್, ಸ್ವಚ್ಛತಾ ಮಂತ್ರಿಯಾಗಿ ಅಭಿಷೇಕ್ ದೊಡ್ಡಮನಿ, ಪ್ರಾರ್ಥನಾ ಮಂತ್ರಿಯಾಗಿ ಲಕ್ಷ್ಮೀ ಹನುಮನಹಳ್ಳಿ, ಪ್ರವಾಸ ಮಂತ್ರಿಯಾಗಿ ನಿಖಿತಾ ಚೌಹಾಣ್, ಆಹಾರ ಮಂತ್ರಿಯಾಗಿ ದೀಪಾ ಚೌಹಾಣ್ ಹಾಗೂ ವಿರೋಧ ಪಕ್ಷದ ನಾಯಕನಾಗಿ ಅಶ್ಫಾಕ್ ಹುಲಗೂರು ಪ್ರಮಾಣ ವಚನ ಸ್ವೀಕರಿಸಿದರು.
ಬೆನ್ನೆಲುಬು ಬಸವಣ್ಣಗಳ ಪ್ರಿಯೆ ಶ್ರೀ ಬಸಣ್ಣ ಚವಾಣ್ ಅವರ ಮಗಳಾದ ಮನೆಗೆ ಬೆಳಕು ತರುವವಳು ದೀಪಾ ಚವಾಣ್.
Next next.
ನಾನು ತಂದೆ ಬಸಪ್ಪ ಚವಾಣ್ ಅವರ ಮಗಳಾದ ದೀಪಾ ಚವಾಣ್. ನಾನು ಭಾರತದ ಪ್ರಜೆಯಾದ ನಾನು ನನಗೆ ವಹಿಸಿರುವ ಕೆಲಸವನ್ನು ಅತ್ಯಂತ ಕಾಳಜಿಯಿಂದ ಮಾಡುತ್ತೇನೆ. ಸ್ವಾತಂತ್ರ್ಯ, ಸಮಾನ ಸಮಾನತೆ, ಸರ್ವಧರ್ಮ ಪ್ರಜಾ ಪ್ರ- ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ತನು ಧನ ಮನದಿಂದ ನೀಡಿದ ಕಾರ್ಯವನ್ನು ಅಚ್ಚುಕಟ್ಟತನದಿಂದ ಮಾಡುತ್ತೇನೆಂದು ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶಶಿಕುಮಾರ್ ಹುಲಸೋಗಿ, ಸದಸ್ಯರಾದ ಬಸವರಾಜ ಹೊರಪೇಟಿ, ಸಿಕಂದರ್ ಹುಲಗೂರ್, ಶಿವಪುತ್ರ ಮೂಲಂಗಿ, ವಿಠಲ ಕಂಡುನ್ನವರ್, ಮಂಜುನಾಥ್ ಪವಾರ್, ಕಾಸಿಂ ಸಾಬ್ ಹುಲಗೂರ್, ಬಸವರಾಜ ಚೌಹಾಣ್, ಮಹೇಶ್ ಹರಗೇನವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.